ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಇಲ್ಲಿ ಜಿ ಪಿ ಮತ್ತು ಬೃಂದ ಹೇಗಾದರೂ ಮಾಡಿ ಸಂಧ್ಯಾ ಕೇಸ ಹೊರಗಡೆ ಬರಬಾರ್ದು, ಮತ್ತೆ ಆ ಕೇಸ್ ರಿಓಪನ್ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಹೇಳಿ ಜಿ ಪಿ ನಿರ್ಧಾರ ಮಾಡಿದರೆ, ಇತ್ತ ಕಡೆ ಭಾರ್ಗವಿನ ಜೊತೆ ಇಷ್ಟು ಖುಷಿ ಖುಷಿಯಾಗಿರೋ, ಭಾರ್ಗವಿನ ಪ್ರೀತಿಸಿರೋ ಅರ್ಜುನೇ ಭಾರ್ಗವಿಯನ್ನು ಕುತ್ತಿಗೆ ಹಿಡಿದು ಹೊರದಬ್ಬೋ ರೀತಿ ಮಾಡಬೇಕು ಅಂತ ಹೇಳಿ ವೃಂದ ಮಸ್ತ್ ಪ್ಲ್ಯಾನ್ ಮಾಡ್ತಿದ್ದಾಳೆ. ಹಾಗಿದ್ರೆ ವೃಂದ ಪ್ಲ್ಯಾನ್ ಪ್ರಕಾರವಾಗಿ ಎಲ್ಲವೂ ಕೂಡ ಆಗತ್ತಾ? ಖಂಡಿತ ಆಗೋ ಚಾನ್ಸಸ್ ಜಾಸ್ತಿ ಇದೆ. Because ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಪರಸ್ಪರ ಅರ್ಥ ಮಾಡಿಕೊಂಡು ಈಗ ತಾನೇ ಅವರ ಹೊಸ ಜೀವನವನ್ನು ಶುರು ಮಾಡ್ತಿದ್ದಾರೆ. ಬಟ್ ಇಲ್ಲಿ ರೀತು ಮದುವೆ ನಿಜವಾಗ್ಲೂ ಒಂದು ಕ್ಷಣ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ಬಿರುಕು ಉಂಟಾಗೋದಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಅರ್ಜುನ್ನ ರೀತುನ ಇಟ್ಕೊಂಡು ಆಟ ಆಡಿಸ್ಬೇಕು ಅಂತ ಹೇಳಿ ಜಿ ಪಿ, ಶಕ್ತಿ, ವಿಕ್ಕಿ, ಬೃಂದ, ವಂದನ ಎಲ್ಲರೂ ಕೂಡ ಭಾವಿಸಿದ್ದಾರೆ. Because ಇಲ್ಲಿ ರೀತು ವಿಕ್ಕಿನ ಮದುವೆ ಆದರೆ ಖಂಡಿತವಾಗ್ಲೂ ರೀತುಗೆ ತೊಂದರೆ ಕೊಟ್ಟು ಅರ್ಜುನ್ ವಂದನ ಮದುವೆ ಮಾಡಿಸೋದು ಅವರ ಇಂಟೆನ್ಷನ್ ಆಗಿದೆ. ಬಟ್ ಇದರ ಅರಿವೇ ಇಲ್ಲದಿರುವ ಅರ್ಜುನ್ ತನ್ನ ತಂಗಿ ವಿಕ್ಕಿಗೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ವಿಕ್ಕಿ ಜೊತೆ ರೀತು ಮದುವೆ ಫಿಕ್ಸ್ ಮಾಡಿಸ್ತಾರೆ, ಎಂಗೇಜ್ಮೆಂಟ್ ಕೂಡ ನಡೆಯುತ್ತೆ. ಬಟ್ ಇದರ ನಡುವೆ ಮದುವೆ ಮಾತುಕತೆ ಕೂಡ ಶುರುವಾಗ್ತದೆ. ಇದೆಲ್ಲದರ ನಡುವೆ ಅರ್ಜುನ್ ಭಾರ್ಗವಿ ದೂರ ಆಗುವ ಸಾಕಷ್ಟು ಪ್ರಯತ್ನಗಳನ್ನ ಕೂಡ ಇಲ್ಲಿ ಜಿ ಪಿ ಮತ್ತು ಬೃಂದ ಮಾಡ್ತಿದ್ದಾರೆ. ಬಟ್ ಅದೆಲ್ಲವನ್ನ ಕೂಡ ದಾಟಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅರ್ಜುನ್ ಭಾರ್ಗವಿ ಯೋಚನೆ ಮಾಡ್ತಿದ್ರೆ, ಅನಾಮಿಕ ವ್ಯಕ್ತಿ ಕರೆ ಮಾಡಿ ಅದಕ್ಕೆ ಕಾರಣ ಆದವ್ರನ್ನ ತರಾಟೆಗೆ ತಗೋತಿದ್ದಾರೆ, ಭಯ ಬೀಳಿಸ್ತಿದ್ದಾರೆ. ಹಾಗಿದ್ರೆ ಅನಾಮಿಕ ಕರೆ ಮಾಡ್ತಿರೋ ವ್ಯಕ್ತಿಗೆ ವ್ಯಕ್ತಿಗೆ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ಗೊತ್ತಿದ್ಯಾ? ಇಲ್ಲಿ ಜೆ ಪಿ ಬೃಂದ ಸೇರ್ಕೊಂಡು ಸಂಧ್ಯಾನ ಸಾಯಿಸಿರೋ ಚಾನ್ಸ್ ಇದೆಯಾ? ಅರ್ಜುನ್ ತಿರುಗಿ ಬೀಳ್ತಾರೆ ಅಥವಾ ಇಲ್ಲಿ ಉಲ್ಟಾ ಹೊಡೆದು ಇಲ್ಲಿ ಅರ್ಜುನೇ ಭಾರ್ಗವಿಗೆ ತಿರುಗಿ ಬೀಳೋ ಹಾಗೆ ಆಗತ್ತೆ? ಏನಾಗುತ್ತೆ ಮುಂದಿನ.